ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಜಗನ್ಮಾತೆಯಾಗಿರ್ತಕ್ಕಂಥ ಏಳುಕೊಳ್ಳದೊಳಗ ನೆಲೆಯನ್ನು ನಿಂತು ನಂಬಿ ಬಂದ ಭಕ್ತರನ್ನು ಉದ್ಧಾರ ಮಾಡುವಂತಹ yallamma ತಾಯಿಯನ್ನ ಕುರಿತಾಗಿ ಒಂದು ಪದ್ಯವನ್ನು ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಸರಿಗಾಣೆನು ಧರಣಿಯೊಳಗಮ್ಮ ಕರುಣೆ yallamma, ಏನು ಹೇಳಲಿ ನಿನ್ನ ಕೌತುಕವ, ನೀನಾದಿಯಲ್ಲಿ ತುಂಬಿ ತುಳುಕಿದೆ ಏಕೆಂಬ ಭಾವ. ಈ ಜಗತ್ತಿನ ಆದಿಯಲ್ಲಿ ಆದಿಶಕ್ತಿಯ ರೂಪವನ್ನು ತಾಳಿರ್ತಕ್ಕಂಥ ಆ ಜಗನ್ಮಾತೆ ರಾಜರಾಜೇಶ್ವರಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿ ಈ ಜಗತ್ತಿನ ಎಲ್ಲ ಸೃಷ್ಟಿ ಸ್ಥಿತಿ ಲಯಗಳ ಒಂದು ಆದಿ ಮಾತೆಯಾಗಿ ಎಲ್ಲರನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಆ ತಾಯಿ ಆದಿಶಕ್ತಿಯ ರೂಪವನ್ನ ಮನಗಂಡಂತ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೀತಾರ. ಈ ಜಗತ್ತಿನೊಳಗ ಕರುಣೆ ಅನ್ನೋದು ಎಲ್ಲೈತಿ ಅಂತಂದ್ರ ಎಲ್ಲರ ಅಮ್ಮನಾಗಿರ್ತಕ್ಕಂಥ yallammaನಲ್ಲಿ ಮಾತ್ರ ತುಂಬೈತಿ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರ. ನೀನು ಅನಾದಿಯಲ್ಲಿ, ನೀನು ಎಲ್ಲ ಒಂದು ಆದಿ ಅನಾದಿಯಲ್ಲಿ ತುಂಬಿದಂತಹ ಏಕೆಂಬ ಭಾವ ಒಂದೇ ಅಂತಕ್ಕಂಥ ಭಾವವನ್ನು ನೀ ತುಂಬಿ ನಿಂತುಕೊಂಡಿಯವ್ವ ಅಂತ ಹೇಳಿ ಆ yallammaನ ಕುರಿತಾಗಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೀತಾರೆ. ಪ್ರಥಮ ಕೃತಯುಗದಲ್ಲಿ ಪರಶಿವಗೆ ಸತಿಯಾಗಿ ನೀನು ನಿತ್ಯ ಮೆರೆದೆ ರಜತಗಿರಿಯೊಳಗೆ. ಮತ್ತು ಇಂತಹ ಏಳುಕೊಳ್ಳದೊಳಗ ನೆಲೆ ನಿಂತಂಥ ತಾಯಿ ನೀನು ಯಾವ್ಯಾವ ಒಂದು ಯುಗದೊಳಗ ಏನೇನು ಪವಾಡವನ್ನ ಮಾಡಿದೆ ಅಂತಕ್ಕಂಥದ್ದನ್ನ ಬರೀತಾರ. ಪ್ರಥಮ ಕೃತಯುಗದೊಳಗ ಅಂದ್ರೆ ಸತ್ಯಯುಗದೊಳಗ ಪರಶಿವನಿಗೆ ಆ ದಕ್ಷ ಪ್ರಜಾಪತಿಯ ಮಗಳಾದಂತಹ ಸತಿದೇವಿಯಾಗಿ ಹುಟ್ಟಿ ಪ್ರತಿನಿತ್ಯ ನೀನು ರಜತಗಿರಿಯೊಳಗೆ ಏನು ಮಾಡಿದೆ ಅಂದ್ರೆ ನೀನು ಮೆರೆದು ಹೋದೆವ. ಕೃತಕ ಮಧು ಕೈಟಬರ ಪ್ರಾಣವ ಹತವ ಮಾಡಿದಿ ವಿವಿಧ ಮುಖದಲ್ಲಿ. ಆ ಮಧು ಮತ್ತು ಕೈಟಭ ಅಂತಕ್ಕಂಥ ರಾಕ್ಷಸರನ್ನ ಆ ವಿಷ್ಣುವಿನ ದೇಹದೊಳಗ ಕಾಳಿಯ ಅವತಾರವನ್ನ ತಾಳಿ ಪ್ರವೇಶ ಮಾಡಿ ಆ ಮತ್ತು ಮಧು ಕೈಟಭ ಅಂತಕ್ಕಂಥ ರಾಕ್ಷಸರನ್ನ ವಿಷ್ಣುವಿನ ಸುದರ್ಶನ ಚಕ್ರದಿಂದ ಸಂಹಾರ ಮಾಡಿದಂಥವಳು ನೀನ. ಆದ್ರ ಬೇರೆ ಬೇರೆ ಮುಖದೊಳಗ ನೀನು ಪ್ರವೇಶ ಮಾಡಿ ಆ ರಾಕ್ಷಸರನ್ನ ಸಂಹಾರ ಮಾಡಿದೀಯೇ ಅಂತಂದ್ರು. ಹಿತವು ತೋರಿಸಿ ಸುರರ ಸಮೂಹಕ್ಕೆ ಪ್ರತಿಯು ಉಂಟೆ ನಿನ್ನ ಮಹತ್ವಕ್ಕೆ. ಹಿಂಗ ಪ್ರತಿ ಸಾರಿಯೂ ಸಹಿತ ದೇವತೆಗಳಿಗೆ ಕಷ್ಟ ಬಂದಾಗ ನೀನು ಅವರನ್ನ ರಕ್ಷಣೆ ಮಾಡಿದಂತಹ ಜಗನ್ಮಾತೆಯದಿ. ತ್ರೇತಾಯುಗದಲ್ಲಿ ಭೂಮಿಯೊಳು ಜನಿಸಿ ರಾಘವನ ಸ್ತ್ರೀ ಎನಿಸಿದೆ. ಇನ್ನ ತ್ರೇತಾಯುಗದೊಳಗ ರಾಮನ ಅವತಾರವಾಗಿರ್ತಕ್ಕಂಥ ರಘುವಂಶದೊಳಗ ನೀ ಏನು ಮಾಡಿದಪ್ಪ ಅಂದ್ರ ಭೂಮಿಯೊಳಗ ಜನಿಸಿ ಆ ಮಿಥಿಲಾ ನಗರದೊಳಗ ಭೂಮಿಯೊಳಗ ಜನಕರಾಜನ ಆ ಒಂದು ಪುತ್ರಿಯಾಗಿ ಭೂಮಿಯೊಳಗ ಜನಿಸಿ ಆ ಏನು ಮಾಡಿದೆ ಅಂದ್ರ ಶ್ರೀರಾಮಚಂದ್ರನ ಪತ್ನಿಯಾಗಿ ಸೀತಾಮಾತೆಯಾಗಿ ಮೆರೆದೆವ್ವ ತಾಯಿ.
ಕೋತಿ ಬಳಗ ಕೂಡಿಕೊಂಡು ಸೇತು ಕಟ್ಟಿ ಕಲಹಕ್ಕೆ ಪಾತಕಿ ರಾವಣನ ಕುಲವ ನಾಶ ಮಾಡಿದೆಲ್ಲವ್ವ ತತ್ವದಿ. ಆ ಅತಿ ಅಹಂಕಾರಿಯಾಗಿರ್ತಕ್ಕಂಥ ರಾವಣನನ್ನ, ಶಿವನ ಪರಮ ಭಕ್ತನಾಗಿರ್ತಕ್ಕಂಥ ರಾವಣನನ್ನ, ಅವನ ಗರ್ವವನ್ನ, ಅವನ ಅಹಂಕಾರವನ್ನ ಭಂಗ ಮಾಡಲಿಕ್ಕೆ ನೀ ಏನ್ ಮಾಡಿದೆ ಅಂದ್ರ ಅವನಿಗೆ ಮೋಹವನ್ನಗೊಳಿಸಿ ನಿನ್ನನ್ನು ಓದಿಟ್ಟುಕೊಂಡು ಆ ಶ್ರೀರಾಮಚಂದ್ರ ಆ ಆಂಜನೇಯ ಸ್ವಾಮಿಯ ಒಂದು ಎಲ್ಲ ಸೈನ್ಯವನ್ನ ಕರೆದುಕೊಂಡು ಬಂದು ಲಂಕೆಯನ್ನ ಸುಟ್ಟು ಆ ರಾವಣನನ್ನ ಕೊಂದು ಆ ರಾವಣನ ಅಹಂಕಾರವನ್ನ, ರಾವಣನ ಒಂದು ದರ್ಪವನ್ನ ನಾಶ ಮಾಡಿದಂಥವಳು ನೀನೇ ಅಲ್ಲವನ್ನ ಅಲ್ಲವ ಅಂಥೇಳಿ ಬರೀತಾರ. ದ್ವಾಪರಯುಗದಲ್ಲಿ ದ್ರುಪದನಿಗೆ ನೀ ಪುತ್ರಿಯಾಗಿ ಪತ್ನಿಯಾದೆ ಪಂಚಪಾಂಡವರಿಗೆ. ಇನ್ನ ಕೃಷ್ಣ ಪರಮಾತ್ಮ ಜನ್ಮವೆತ್ತಿ ಬಂದಂತಹ ಸಂದರ್ಭದೊಳಗ ದ್ವಾಪರ ಯುಗದೊಳಗ ನೀ ಏನಾದೆ ಅಂದ್ರ ಆ ದ್ರುಪದ ರಾಜನ ಪುತ್ರಿಯಾಗಿ ದ್ರೌಪದಿಯಾಗಿ ಪಂಚಪಾಂಡವರಿಗೆ ಮಡದಿಯಾಗಿ ಪಾಪಿ ಕೌರವ ಕರ್ಣ ದುಶ್ಯಾಸನರ ದುಶ್ಯಾಸನರು ತಾಪವ ಕೊಡಲು ನಿನ್ನ ಜನ್ಮಕ್ಕೆ ಕೋಪ ಜಾಲವ ತಾಳಿ ನರಕದ ಕೂಪದೊಳು ಕುರುಕುಲನ ಕೆಡುಹಿದೆ. ಅದಕ್ಕ ಕರ್ಣ ದುಶ್ಯಾಸನರನ್ನ ಆ ಎಲ್ಲ ಪಾಪಿಗಳನ್ನ ನೀ ಏನ್ ಮಾಡಿದೆ ಅಂತಂದ್ರ ಆ ಮಹಾಭಾರತ ಯುದ್ಧದೊಳಗ ಕೆಡುವಿ ಕೊಂದು ಬಿಟ್ಟೆವ್ವ. ನಿನ್ನ ಎಲ್ಲ ಒಂದು ಆ ಶಕ್ತಿಯ ಬಲದಿಂದ ಆ ಮಹಾಭಾರತ ಯುದ್ಧದೊಳಗ ಪಾಂಡವರಿಗೆ ಏನಾಯ್ತು ಅಂದ್ರ ಜಯ ಸಿಕ್ತು ಅಂತ ಹೇಳಿ. ಕಲಿಯುಗದೊಳು ಕಲಿಯುಗದೊಳು ಆದಿ yallamma ಸುಲಲಿತೆ ಸುಲಲಿತದಿ ಜಮದಗ್ನಿ ಋಷಿಗೆ ಭಾರ್ಯಳಾದೆಮ್ಮ. ಇನ್ನು ಕಲಿಯುಗದ ಆರಂಭದೊಳಗೆ ಏನ್ ಮಾಡಿದೆ ಅಂದ್ರ ಜಮದಗ್ನಿಯ ಋಷಿಗೆ ಭಾರ್ಯಳಾಗಿ ಜಮದಗ್ನಿ ಋಷಿಗೆ ನೀನು ಪತ್ನಿಯಾದಿ. ಕಲಹದೊಳಗೆ ಕಾರ್ತಿವೀರ್ಯನ ತಲೆಯ ಕೊಯ್ಸಿ ಬಿಟ್ಟಿ yallamma. ಆ ತನ್ನ ಒಂದು ರಾಜ್ಯದ ಅಹಂಕಾರವನ್ನು ಹೊಂದಿರತಕ್ಕಂಥ ಕಾರ್ತವೀರ್ಯಾರ್ಜುನ ತನ್ನ ಸೈನ್ಯವನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದೊಳಗ ಜಮದಗ್ನಿ ಋಷಿಗಳ ಒಂದು ಆಶ್ರಮಕ್ಕೆ ಬಂದು ಗುರುವಿನ ದರ್ಶನವನ್ನು ಮಾಡಿಕೊಂಡು ಹೋಗುವಂತಹ ಸಂದರ್ಭದೊಳಗ ಜಮದಗ್ನಿ ಋಷಿಗಳು ನಿನ್ನ ಸೈನ್ಯಕ್ಕೆಲ್ಲ ಊಟವನ್ನು ಬಡಿಸ್ತೀನಿ ಬರ್ರಿ ಅಂತಂದಾಗ ಸಾವಿರಾರು ಸೈನ್ಯ ಬಂದು ಊಟಕ್ಕೆ ಕುಳಿತ್ರ ಅವರ ಹತ್ತಿರ ಇರ್ತಕ್ಕಂಥ ಕಾಮಧೇನುವಿನ ಒಂದು ಶಕ್ತಿಯಿಂದ ಜಮದಗ್ನಿ ಋಷಿಗಳು ಏನ್ ಮಾಡ್ತಾರಂದ್ರ ಆ ಕಾರ್ತವೀರ್ಯಾರ್ಜುನನ ಸೈನ್ಯಕ್ಕೆ ಊಟವನ್ನ ಕೊಡ್ತಾರ. ಇದೆಲ್ಲವನ್ನ ನೋಡಿ ನೀವು ಊಟ ಹೆಂಗ್ ಮಾಡಿಸಿದ್ರಿ ಅಂತ ಹೇಳಿ ಕೇಳಿದಾಗ ನನ್ನ ಹತ್ರ ಕಾಮಧೇನು ಐತೆ ಅಂದಾಗ ಆ ಕಾರ್ತವೀರ್ಯಾರ್ಜುನನಿಗೆ ಅಹಂಕಾರ ಬಂದು ಈ ಎಲ್ಲ ಕಿಮ್ಮತ್ತಿನ ಬೆಲೆ ಬಾಳ್ತಕ್ಕಂಥ ವಸ್ತುಗಳು ಯಾರ ಹತ್ರ ಇರಬೇಕು ಅಂದ್ರೆ ಭೂಮಂಡಲವನ್ನ ಆಳ್ತಕ್ಕಂಥ ರಾಜನ ಹತ್ರ ಇರಬೇಕು ಹೊರತು ನಿನ್ನಂತ ಸನ್ಯಾಸಿ ಹತ್ರ ಇರಬಾರ್ದಂತಂದು ಆ ಒಂದು ಅಚಾತುರ್ಯದಿಂದ ಏನ್ ಮಾಡಿದ್ರಂತಂದ್ರ ಆ ಕಾಮಧೇನುವನ್ನು ಒಯ್ಯಲಿಕ್ಕೆ ಮುಂದಾದಂಥ ಸಂದರ್ಭದೊಳಗ ಕಾರ್ತವೀರ್ಯಾರ್ಜುನ ಜಮದಗ್ನಿ ಋಷಿಗಳಿಗೆ ಬಹಳಷ್ಟು ತೊಂದರೆಯನ್ನು ಕೊಟ್ಟು ಉಪಟಳವನ್ನು ಕೊಟ್ಟು ಅವರಿಗೆ ಇಪ್ಪತ್ತೊಂದು ಸಾರಿ ಆ ಒಂದು ಖಡ್ಗದಿಂದ ಇರಿದು ಆ ಒಂದು ಕಾಮಧೇನುವನ್ನು ತೆಗೆದುಕೊಂಡು ಹೋಗ್ತಾನ. ಮುಂದ ಆ yallamma ತಾಯಿ ಏನ್ ಮಾಡ್ತಾಳಂತಂದ್ರ ಭಾರ್ಗವ ಪರಶುರಾಮನನ್ನ ಕರೆದು ಆ ಕಾರ್ತವೀರ್ಯಾರ್ಜುನನ ವಂಶವನ್ನ ನಾಶ ಮಾಡ್ತಾಳಂತಕ್ಕಂಥ ಒಂದು ಲೀಲೆ ಬರ್ತತಿ. ಹೀಗೆ ಕಲಹದೊಳಗೆ ಕಾರ್ತವೀರ್ಯನ ತಲೆಯ ಕೊಯ್ಸಿ ಬಿಟ್ಟೆ yallamma, ಕಲಿಂದರ ಶಿಶುನಾಳ ದೀಶನಿಗೆ ಒಲಿದು ಪ್ರಿಯ ಮಾತೆಯಾದೆ ಸರಿಗಾಣೆನು ಧರಣಿಯೊಳಗಮ್ಮ ಅಂಥೇಳಿ ಸಂತ ಶಿಶುನಾಳ ಶರೀಫ ಸಾಹೇಬರು ಏನ್ ಮಾಡ್ತಾರಂದ್ರ, ಇಂತಹ ಕಲಿಯುಗದೊಳಗ ಶಿಶುನಾಳ ದೀಶನಾಗಿರ್ತಕ್ಕಂಥ ನನಗ ನಾನು ನಿನ್ನ ಭಕ್ತ ಅದನಿ, ನನಗ ನೀನು ಒಲಿದು ನನ್ನನ್ನು ಏನ್ ಮಾಡಿದೆ ಅಂದ್ರ ಉದ್ಧಾರವನ್ನ ಮಾಡಿದೆಮ್ಮ ತಾಯಿ ನೀನು. ಈ ಜಗತ್ತಿನೊಳಗ ನಿನಗೆ ಯಾರೂ ಸಹಿತ ಸರಿ ಬರಾಕ ಸಾಧ್ಯನ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟವಾದ ಒಂದು ತಾಯಿಯ ಪ್ರೀತಿಯನ್ನ, ಆ ಜಗನ್ಮಾತೆಯ ಪ್ರೀತಿಯನ್ನ ಸಂತ ಶಿಶುನಾಳ ಶರೀಫ ಸಾಹೇಬರು ಈ ಒಂದು ಪದ್ಯದೊಳಗ ತೋರ್ಸಿದಾರ ಅಂತಕ್ಕಂಥ ಮಾತನ್ನ. ಈ ಒಂದು ಪದ್ಯವನ್ನ ಪಠನೆ ಮಾಡಿಬಿಟ್ರೆ ಅಖಂಡ ದೇವಿಯ ಒಂದು ಪಾರಾಯಣವನ್ನ ಮಾಡಿದ ಒಂದು ಫಲ ದೊರಿತೈತಿ ಅನ್ನೋದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.